ಜನವರಿ ಒಂದು ಬಂತಂದ್ರೆ ಚಿಕ್ಕಬಳ್ಳಾಪುರ ತಾಲೂಕಿನ ಜನರು ಹೊಸ ವರ್ಷದಷ್ಟೇ ಜಿ ಹೆಚ್ ಎನ್ ಕುಟುಂಬಕ್ಕೆ ಶುಭ ಕೋರಿ ಆಶೀರ್ವದಿಸಲು ಮುಂದಾಗ್ತಾರೆ. ಕಾರಣ, ಜಿಎಚ್ ನಾಗರಾಜ್ ಮತ್ತು ಅವರ ಪುತ್ರ ವಿನಯ್ ಶ್ಯಾಮ್ ಅವರ ಜನ್ಮದಿನಗಳು ಒಂದು ಮತ್ತು ಮೂರರಂದೇ ಬರೋದ್ರಿಂದ ಈ ಅವಕಾಶ ಕ್ಷೇತ್ರದ ಜನರಿಗೆ ಒದಗಿ ಬಂದಿದೆ. ತಮ್ಮ ಮನೆಗೆ ಬಂದು ಆತಿಥ್ಯ ಸ್ವೀಕರಿಸಿದ ಅಪಾರ ಸಂಖ್ಯೆಯ ಜನರಿಂದ ತಂದೆ ಮಗ ಇಬ್ಬರಿಗೂ ನೂತನ ವರ್ಷದ ಶುಭಾಶಯಗಳ ಮಹಾಪೂರ್ವೇ ಹರಿದು ಬಂತು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಇಡೀ ಜನರಿಗೆ ಇಂದು ಹೊಸ ವರ್ಷದ ಸಂಭ್ರಮ. ಯಾಕಂದ್ರೆ ಇವತ್ತು ಸಮಾಜ ಸೇವಕ, ಉದ್ಯಮಿ, ಧರ್ಮದರ್ಶಿ ಜಿಎಚ್ ನಾಗರಾಜ್ ಮತ್ತು ಅವರ ಸುಪುತ್ರ ವಿನಯ್ ಶ್ಯಾಮ್ ಅವರ ಜನ್ಮದಿನ ನಿನ್ನೆ ಮತ್ತು ಇಂದು ಆಗಿತ್ತು. ಅದಕ್ಕೆ ಸಾವಿರಾರು ಜನ ಜಿ ಹೆಚ್ ಎನ್ ಮನೆಗೆ ಧಾವಿಸಿ ಹಾರ ತುರಾಯಿ ಹಾಕಿ ಕೇಕ್ ಕತ್ತರಿಸಿ ಶುಭಾಶಯ ಕೋರಿದ್ರು. ಮನೆಗೆ ಬಂದು ಶುಭ ಕೋರಿದ ಎಲ್ಲರಿಗೂ ಭರ್ಜರಿ ಬಾಡೂಟ ರೆಡಿ ಇತ್ತು. ಸಸ್ಯಾಹಾರಿ ಊಟವೂ ಸಿದ್ಧವಿತ್ತು. ನಿನ್ನೆ ಹಾರೋಬಂಡೆ ಸಾಯಿಬಾಬಾ ದೇವಾಲಯದಲ್ಲಿ ಭಕ್ತಿಯಿಂದ ಪೂಜೆ ಮಾಡಿಸಿ ಮಾತೆಯರಿಗೆ ಸೀರೆ ವಿತರಿಸಿದ ಜಿಎಚ್ ನಾಗರಾಜು ಇಂದು ಮನೆಯಲ್ಲೇ ಇದ್ದು ಬಂದವರನ್ನೆಲ್ಲ ಗೌರವದಿಂದ ಬರಮಾಡಿಕೊಂಡು ಕ್ಷೇಮ ಸಮಾಚಾರ ವಿಚಾರಿಸಿದ್ರು. ಯುವ ಮುಖಂಡರು ವಿನಯ್ ಶ್ಯಾಮ್ ಸಹ ಎಲ್ಲರನ್ನ ಆತ್ಮೀಯವಾಗಿ ಬರಮಾಡಿಕೊಂಡು ಎಲ್ಲರನ್ನ ಮಾತಾಡಿಸಿ ಎಲ್ಲರಿಂದಲೂ ಶುಭಾಶಯಗಳನ್ನು ಸ್ವೀಕರಿಸಿ ಸಂತಸಪಟ್ಟರು. ಈ ವೇಳೆ ಮಾತನಾಡಿದ ಜಿಎಚ್ ನಾಗರಾಜ್, ಹೊಸ ವರ್ಷ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ವರ್ಷ ಪೂರ್ತಿ ಮಳೆ ಬೆಳೆ ಚೆನ್ನಾಗಾಗ್ಲಿ, ರೈತರಿಗೆ ಸರ್ಕಾರ ಬೆಂಬಲ ಬೆಲೆಗಳನ್ನ ನೀಡಿ ಉಳಿಸಿಕೊಳ್ಳಲಿ, ರೈತರೆಲ್ಲ ತಮ್ಮ ಜಮೀನುಗಳನ್ನ ಅಂದ್ರೆ ತಮಿಳುನಾಡು ಮೂಲದ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ ಮಾರಾಟ ಮಾಡ್ಕೊಳ್ತಿದ್ದಾರೆ, ಇದು ಹೀಗೆ ಮುಂದುವರೆದ್ರೆ ಇನ್ನಿಪ್ಪತ್ತು ವರ್ಷದಲ್ಲಿ ರೈತರ ಕುಲವೇ ನಾಶವಾಗಿ ಹೋಗೋದ್ರಲ್ಲಿ ಅನುಮಾನ ಇಲ್ಲ ಅಂತ ಭವಿಷ್ಯ ನುಡಿದ್ರು.
ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ನನ್ನ ಪರವಾಗಿ ಹಾಗೂ ನವೀನ್ ಪರವಾಗಿ ಅಷ್ಟೇ ಅಲ್ಲದೆ ಇಡೀ ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಮುಖಂಡರು, ಭಾಳಷ್ಟು ಜನ ನಮ್ಮ ಅಭಿಮಾನಿಗಳು ಎಲ್ಲರೂ ಸೇರಿದ್ದಾರೆ. ನಿಜವಾಗೂ ಅವ್ರಿಗೆ ಹೊಸ ವರ್ಷ ಆಯು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಎರಡನೇದಾಗಿ ನಮ್ಮ ರೈತಾಪಿ ಜನ ಭಾಳ ಕಷ್ಟ ನಷ್ಟಗಳಲ್ಲವ್ರೆ. ಈ ವರ್ಷ ಬರೋ ವರ್ಷದಲ್ಲಾದರೂ ನಮ್ಮ ಸರ್ಕಾರ ಎಚ್ಚೆತ್ತು ಆ ರೈತಾಪಿ ಜನಗಳಿಗೆ ಒಂದು ಉತ್ತಮವಾದಂಥ ಬೆ ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಏನೋ ಇನ್ನೊಂದು ಏನಾದರೂ ಕೊಟ್ಟು ಅವ್ರನ್ನ ಮಾಡದೇ ಇದ್ದರೆ ಇನ್ನೊಂದು ಹತ್ತಿಪ್ಪತ್ತು ವರ್ಷದಲ್ಲಿ ಇವರೇನಾದರೂ ರೈತಾಪಿ ವರ್ಗಗಳಿಗೆ ಒಂದು ಉತ್ತಮವಾದ ವ್ಯವಸ್ಥೆಯನ್ನು ಮಾಡದೇ ಇದ್ದರೆ ಬೆಳೆಯೋ ಬೆಳೆಯೋರನ್ನ ಎಲ್ಲ ಈಗೇ ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಆಗಿದೆ, ತಮಗೆಲ್ಲ ಗೊತ್ತೇ ಇದೆ. ಭಾಳಷ್ಟು ಜಮೀನುಗಳನ್ನು ನಮ್ಮ ರೈತರು ಇವತ್ತು ಕಳ್ಕೊಂಡಿದ್ದಾರೆ, ಬೇರೆಯವರು ಸುಬರ್ದಿಗೆ ಹೋಗ್ಬಿಟ್ಟಿದೆ. ಅದರಲ್ಲೂ ಹೆಚ್ಚಾಗಿ ತಮಿಳುನಾಡು, ಆಂಧ್ರ ಪ್ರದೇಶನವರು ಸುತ್ತಮುತ್ತಲು ಎಲ್ಲ ನಮ್ಮ ಇಡೀ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲು ಇರುವಂಥ ಜಮೀನುಗಳನ್ನು ಪರ್ಚೇಸ್ ಮಾಡಿದ್ದಾರೆ, ತಮಗೆಲ್ಲರಿಗೂ ಗೊತ್ತೇ ಇದೆ. ಇದೇ ರೀತಿ ಮುಂದುವರೆದ್ರೆ ಇನ್ನೊಂದು ಹತ್ತಿಪ್ಪತ್ತು ವರ್ಷದಲ್ಲೇ ಯಾರು ರೈತರು ಒಬ್ಬರು ನಮಗೆ ಸಿಗಲ್ಲ. ಮೊದಲನೇದಾಗಿ ರೈತರಿಗೆ ನಾನಾ ತೊಂದರೆಗಳಿದ್ದಾವೆ. ಅವರಿಗೆ ಸ- ಸಮಯಕ್ಕೆ ಸರಿಯಾಗಿ ರಸಗೊಬ್ಬರಗಳನ್ನು ಸಿಗುವಂಥ ವ್ಯವಸ್ಥೆ. ಈಗಿನ ಈ ಪರಿಸ್ಥಿತಿ ಏನಾಗಿದೆ ಅಂದರೆ, ರೈತ ವರ್ಗದವರಿಗೆ ಕೃಷಿ ಕಾರ್ಮಿಕರು ಸಿಗುವಂಥ ಇದು ಭಾಳ ಕಡಿಮೆ ಆಗಿದೆ. ಈ ಕೆಲವು ಸರ್ಕಾರಿ ಸವಲತ್ತುಗಳಿಂದ ವಂಚಿತರಾಗಿ ಇವತ್ತು ಕೃಷಿಯ ಬಗ್ಗೆ ನಿರ್ಲಕ್ಷ್ಯ ತಾಳಿದ್ದಾರೆ. ಇದೆಲ್ಲ ಸರಿಪಡಿಸುವಂಥ ಜವಾಬ್ದಾರಿ ನಿಜವಾಗೂ ಸರ್ಕಾರಕ್ಕಿದೆ. ಸರ್ಕಾರ ಎಚ್ಚೆತ್ತು ಮಾಡದೇ ಇದ್ದರೆ ಇನ್ನು ಇಪ್ಪತ್ತು ವರ್ಷದಲ್ಲಿ ಒಬ್ಬ ರೈತರು ನಮಗೆ ಸಿಗಲ್ಲ. ಈಗ ಐವತ್ತು ಪರ್ಸೆಂಟ್ ಆಗಿದೆ, ಬರ್ತಾ ಬರ್ತಾ ಹತ್ತು ಪರ್ಸೆಂಟಿಗೆ ಬರ್ತಾರೋ ಏನೋ ಹೇಳೋಕ್ಕಾಗಲ್ಲ. ಇದು ಹೊಸ ವರ್ಷದಲ್ಲಿ ನನ್ನ ಒಂದು ಕೋರಿಕೆ ಸರ್ಕಾರಕ್ಕೆ, ರೈತ ಮುಖಂಡರುಗಳಿಗೆ, ಎಲ್ಲ ರಾಜಕೀಯ ಮುಖಂಡರುಗಳಿಗೂ ಈ ಸ ಈ ಮುಖಾಂತರ ನನ್ನ ಒಂದು ಸವಿನಯ ಪ್ರಾರ್ಥನೆ.
ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಜಿಎಚ್ ಅವರಿಗೆ ಶುಭ ಕೋರಿ ಮಾತನಾಡಿ, ಜಿಎಚ್ ನಾಗರಾಜ್ ಅವರು ಎಂಎಲ್ಎ ಅನ್ನೋ ಪದವಿ ಸಿಗದಿದ್ರೂ ಶಾಸಕರು ಮಾಡೋ ಎಲ್ಲಾ ಕೆಲಸಗಳನ್ನ ಕ್ಷೇತ್ರದ ಜನರಿಗೆ ಸೇವೆ ಮೂಲಕ ಮಾಡಿ ತೋರಿಸ್ತಿದ್ದಾರೆ. ನಾನು ರಾಜಕೀಯಕ್ಕೆ ಬರಬೇಕಾದ್ರೂ ಅವರೇ ಕಾರಣ. ನಿಮ್ಮ ತಾತನವರ ಹೆಸರು ಉಳಿಸಲು ನೀನು ರಾಜಕೀಯಕ್ಕೆ ಬರಬೇಕು ಅಂತ ಪ್ರೋತ್ಸಾಹ ನೀಡಿದ ಮುತ್ಸದ್ದಿ ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ನೂರ್ಕಾಲ ಬಾಳ್ಲಿ ಅಂತ ಶುಭ ಹಾರೈಸಿದ್ರು.
ಹೆಸರಿಗೆ ಅವರು ಎಮ್ ಎಲ್ ಎ ಅಲ್ಲ ಅಷ್ಟೇನೇನೆ, ಅದು ಅದು ಇರಲೇಬೇಕು ಅಂತೇನಿಲ್ಲ. ನಾನು ಆಗಲೇ ಹೇಳ್ತಾ ಇದ್ದೆ, ಅವರ ಕಡೆಯಿಂದ ಚಿಕ್ಕಬಳ್ಳಾಪುರ ಜನತೆಗೆ ಏನೇನು ಸೇವೆ ಆಗಬೇಕಾಗಿದೆ, ಒಬ್ಬ ಶಾಸಕನಾಗಿ ಇಲ್ಲದೆ ಇರ್ಬೋದು ಅಷ್ಟೇ, ಆರೋಗ್ಯ ಕ್ಷೇತ್ರ ಆಗಿರ್ಬೋದು, ವಿದ್ಯಾಕ್ಷೇತ್ರ ಆಗಿರ್ಬೋದು, ಇವತ್ತು ಅವ್ರು ಮಾಡಿರ್ತಕ್ಕಂತಹ ಒಂದು ಏನು ಸೇವೆ ಇದೆ ಈ ಚಿಕ್ಕಬಳ್ಳಾಪುರ ಜನತೆಗೆ ನಿಜವಾಗ್ಲೂ ಸಹ ನಾವೆಲ್ಲರೂ ಮೆಚ್ಚಲೇಬೇಕಾದ್ದು. ಇನ್ನು ನನ್ನ ಅವರ ವೈಯಕ್ತಿಕ ಒಡನಾಟದ ಬಗ್ಗೆ ಹೇಳೋದಾದರೆ, ತೊಂಬತ್ತೊಂಬತ್ತರಲ್ಲಿ ಸಿ ವಿ ವೆಂಕಟರಾಯಪ್ಪನವ್ರ ನಿಧನ ಆದ ನಂತರ ಎಲ್ಲೋ ಒಂದು ಕಡೆ ರಾಜಕಾರಣ ಬೇಡ ಅಂತ ಸುಮ್ಮನೆ ಇದ್ದವನು ನಾನು. ನನಗೆ ರಾಜಕಾರಣವನ್ನು ಪರಿಚಯಿಸಿ, ಇಲ್ಲ ರಾಜಕಾರಣ ಇರಬೇಕು, ನೀನು ರಾಜಕೀಯ ಕ್ಷೇತ್ರದಲ್ಲಿ ತಾತವರ ಹೆಸರು ಉಳಿಸ್ಬೇಕು ಅಂತ ಹೇಳಿ ಎರಡು ಸಾವಿರದ ಇಸ್ವಿನಲ್ಲಿ ನಡೆದಂತಹ ನಗರಸಭೆ ಚುನಾವಣೆ ಮುಖಾಂತರ ನನ್ನನ್ನು ಮೊದಲು ರಾಜಕಾರಣಕ್ಕೆ ಕರೆತಂದಿದ್ದೇ ಜಿ ಎಚ್ ನಾಗರಾಜ್ರವರು. ಆ ಒಂದು ದಶಕ ಏನಿತ್ತು ಈ ಚಿಕ್ಕಬಳ್ಳಾಪುರದ ಜನತೆಗೆ ನಮ್ಮೆಲ್ಲರ ನಾಯಕರಾಗಿದ್ದಂಥ ಆರ್ ಎಲ್ ಜಾಲಪ್ಪನವರ ಒಂದು ಮಾರ್ಗದರ್ಶನದಲ್ಲಿ, ಜಿ ಎಚ್ ನಾಗರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ನೆನೆ, ರಾಜಕಾರಣ ಇನ್ನೊಂದು ಮತ್ತೊಂದು ಚುನಾವಣೆಗಳು, ಸೋಲೋದು ಗೆಲ್ಲೋದು ಇದೆಲ್ಲವನ್ನೂ ಸಾಕಷ್ಟು ನೋಡಿದ್ದಾರೆ ಅವರು. ಭಗವಂತ ಅವ್ರಿಗೆ ಇನ್ನಷ್ಟು ಆರೋಗ್ಯ ಕೊಡಲಿ, ಶಕ್ತಿ ಕೊಡಲಿ, ನಮ್ಮೆಲ್ಲರನ್ನ ಮುಂದೆ ನಡೆಸ್ತಕ್ಕಂತಹ ರೀತಿಯಲ್ಲಿ ಅವರು ಬೆಳೀಲಿ ಅಂತಕ್ಕಂಥದ್ದನ್ನು ಆಸೆಯನ್ನು ವ್ಯಕ್ತಪಡಿಸ್ತೇನೆ ನಾನು.
ಇಂದು ನಡೆದ ತಂದೆ ಮಗ ಅವರ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಸಾವಿರಾರು ಜನ ಹಾಗೂ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಮುಖಂಡರು, ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಮುಖಂಡರು, ನಗರಸಭಾ ಸದಸ್ಯರು, ಕೋಲಾರ, ದೊಡ್ಡಬಳ್ಳಾಪುರ ಹಾಗೂ ಬೆಂಗಳೂರಿನಿಂದಲೂ ಅಪಾರ ಅಭಿಮಾನಿಗಳು ಭಾಗವಹಿಸಿ ಶುಭ ಕೋರಿದರು.
ಮೊದಲನೇದಾಗಿ ನಾಡಿನ ಜನತೆಗೆ ಹಾಗೂ ಚಿಕ್ಕಬಳ್ಳಾಪುರ ಜನತೆಗೆ, ನಮ್ಮ ಆಮೇಲೆ ನಮ್ಮ ಎಲ್ಲ ಅಭಿಮಾನಿಗಳಿಗೆ ಸ್ನೇಹಿತರಿಗೆ, ಆಮೇಲೆ ಹಿತೈಷಿಯರಿಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ಲರಿಗೂ ಆರೋಗ್ಯ ಕೊಟ್ಟು, ನೆಮ್ಮದಿ ಕೊಟ್ಟು, ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲರೂ ಬಾಳಲಿ ಅಂತ ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಎಲ್ಲ ಜನತೆಗೂ ಎಲ್ಲ ವರ್ಗದವ್ರಿಗೂ ಒಳ್ಳೇದಾಗಬೇಕು ಅಂತ ನನ್ನ ಆಶಯ. ಇದು ಒಂದು ಋಣಾನ್ ಸಂಬಂಧನೇ ಅಂತಲೇ ಹೇಳ್ಬೋದು. ಯಾ ಯಾಕಂದರೆ ಹಿಂದೆ ಚಿಕ್ಕದಾಗೆ ತಂದೆಯವರ ಹುಟ್ಟುಹಬ್ಬದ ಕಾರ್ಯಕ್ರಮ ಅಂದರೆ ಒಂದು ಗೆಟ್ ಟುಗೆದರ್ ಥರನೇ ಆಗಲಿ ಅಂತ ತಾಲೂಕಾದ್ಯಂತ ನಾವು ಶುರು ಮಾಡಿದ್ವಿ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಯಾವ ಒಬ್ರಿಗೆ ಸೀಮಿತ ಆಗದಿರ ಎಲ್ಲ ವರ್ಗದವ್ರಿಗೂ ಇದು ಒಂದು ಬರ್ತ್ಡೇ ಸೆಲೆಬ್ರೇಷನ್ಗಿಂತ ಒಂದು ನಮ್ಮ ತಾಲೂಕಲ್ಲಿ ಹೊಸ ವರ್ಷದ ಒಂದು ಗೆಟ್ ಟುಗೆದರ್, ಎಲ್ಲರೂ ಸೇರಬೇಕು, ಎಲ್ಲರೂ ಖುಷಿಯಿಂದ ಹೊಸ ವರ್ಷ ಶುರು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಶುರು ಮಾಡಿದ್ದು ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಇನ್ನು ನಮ್ಮ ಶಕ್ತಿ ಅನುಸಾರ ಎಷ್ಟು ವರ್ಷ ಆಗ್ತದೋ ಅಷ್ಟು ವರ್ಷವೂ ನಾವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ ಇಲ್ಲ, ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಾರೆ, ರಾಜಕೀಯ ಇರಲಿ ಇಲ್ಲದೆ ಹೋಗಲಿ, ನಮ್ಮ ನಂಬಿರೋರು ನಮ್ಮ ತಾಲೂಕಿನ ಜನ ಆಗ್ಬೋದು, ಯಾವುದೇ ಧರ್ಮದ ಜನ ಆಗಿರ್ಬೋದು, ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡೋವಾಗ, ಸೊ ಅದು ರಾಜಕೀಯವಾಗಿ ಇರಲಿ ಇಲ್ಲದೆ ಹೋಗಲಿ, ಸಹಾಯ ಮಾಡೋ ಶಕ್ತಿ ಕೊಟ್ಟಿರುವಾಗ ರಾಜಕೀಯ ಇರಲೇಬೇಕು ಅನ್ನೋದು ಬಯಸಲ್ಲ ನಾವು. ಸೊ ಅದು ಬಯಸ್ದಿರೋ ಬಂದರೆ ಸರಿ ಇರ್ತದೆ, ಬಯಸಿ ತಗೊಳೋದು ನಮ್ಮ ನನ್ನ ಇದಿಲ್ಲ, ನನ್ನ ಪ್ರಿನ್ಸಿಪಲ್ಸ್ ಅಲ್ಲ ಅದು. ಸೊ ಮುಂದಿನ ಕಾಲದಲ್ಲಿ ಜನ ಯಾವ ರೀತಿ ನಿರ್ಧಾರ ಮಾಡ್ತಾರೆ ನೋಡೋಣ. ಸ್ನೇಹಿತರು ನಮ್ಮ ಇನ್ಸ್ಟಿಟ್ಯೂಷನ್ಸ್ ಕಡೆಯಿಂದನೂ ಬಂದಿದ್ದಾರೆ, ದೊಡ್ಡಬಳ್ಳಾಪುರದಿಂದ, ಕೋಲಾರಿಂದ ಬಂದಿದ್ದಾರೆ, ಬೆಂಗಳೂರು ಕಡೆಯಿಂದ ಬಂದಿದ್ದಾರೆ, ನಮ್ಮ ಚಿಕ್ಕಬಳ್ಳಾಪುರದ ತಾಲೂಕಾದ್ಯಂತ ಎಲ್ಲರೂ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಹೊಸ ವರ್ಷ ಹೊಸದಾಗಿ ಶುರು ಮಾಡೋ ಜೊತೆ ಎಲ್ಲರೂ ಖುಷಿಯಾಗಿರಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಈ ಕಾರ್ಯಕ್ರಮ ವರ್ಷ ವರ್ಷವೂ ನಾವಲ್ದಿರೋ ನಮ್ಮ ಸ್ನೇಹಿತರು, ನಮ್ಮ ಅಭಿಮಾನಿಗಳು ಎಲ್ಲ ಸೇರಿಕೊಂಡು ಜೊತೆಗೂಡಿ ಮಾಡ್ತಾ ಇರೋ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಅಲ್ಲದು, ಊರಿನ ಕಾರ್ಯಕ್ರಮ ಇದು. ಸೊ ಎಲ್ಲರೂ ಭಾಗಿಯಾಗಿರೋದ್ರಿಂದ ಸಂತೋಷ ಆಗ್ತದೆ ಇದು.
ಹೋಗ್ತೀವಿ.